Hi, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಸ್, ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಡೈಲಿ ಲಾಗ್ ಬಂದುಬಿಟ್ಟು ಕೆಲವೊಂದು ಇವಾಗ ಏನು ಟ್ರೋಲ್ ಆಗ್ತಿದೆ ಆ ವಿಚಾರಗಳ ಬಗ್ಗೆ ಮಾತಾಡ್ತಾ, ಹಾಗೆ ಅದ್ರ ಜೊತೆಗೆ ಒಂದು ನನ್ನ ಫೇವ್ರೇಟ್ ಕುರುಕುಲ್ ತಿಂಡಿಯಲ್ಲಿ ನನ್ನ ಫೇವ್ರೇಟ್ ಒಂದು ಡಿಶ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಇವತ್ತಿನ ವಿಡಿಯೋ ಇದಾಗಿರುತ್ತೆ. Okay, let's go.
S, ಒಂದು 3 ದಿನ 4 ದಿನದ ಹಿಂದೆ ಒಂದು ವಿಡಿಯೋ ಬರುತ್ತೆ. ಆ ವಿಡಿಯೋ ಅಷ್ಟೊಂದು ಟ್ರೋಲ್ ಏನಾಗಲ್ಲ, ಬಟ್ ಇನ್ ಬಿಟ್ವೀನ್ ಈ 3 ಡೇಸಲ್ಲಿ ತುಂಬಾ ಟ್ರೋಲ್ ಆಗುತ್ತೆ, ಹಾಗೆ ವ್ಯೂಸ್ ಆಗುತ್ತೆ. ಇವಾಗ ಪ್ರೆಸೆಂಟ್ 10 ಮಿಲಿಯನ್ನಲ್ಲಿ ಓಡ್ತಾ ಇದೆ. ಯಾವ ವಿಡಿಯೋ ಅಂತ ಆಲ್ರೆಡಿ ಕ್ಲಿಯರ್ ಆಗಿರಬಹುದು ನಿಮಗೆ. ಎಸ್, ಧರ್ಮಸ್ಥಳ ಸೌಜನ್ಯ ಕೇಸ್. ಎಸ್, ಇದು ಓಡ್ತಾ ಇದೆ ಇವಾಗ. ಎಸ್, ಸಮೀರ್ MD ಅವರು ಎಷ್ಟು ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅದು ಮತ್ತೆ ಇವಾಗ ಓಪನ್ ಆಗಬೇಕು ಕೇಸು, ಮತ್ತೆ ಏನೋ ಒಂದು ಹೇಳಿದ್ದಾರೆ, ಚೆನ್ನಾಗಿ ಹೇಳಿದ್ದಾರೆ. ಗಟ್ಸ್ ಬೇಕು ಆ್ಯಕ್ಚುಲಿ ಹೇಳೋಕ್ಕೆ. ಕೆಲವೊಬ್ಬರು ಹೇಳಿದ್ದಾರೆ, ಅದ್ರ ಬಗ್ಗೆ ಮಾತಾಡಿದ್ದಾರೆ, ಅವ್ರದ್ದೊಂದಿಷ್ಟು ಕೆಲವೊಂದು ವೀಡಿಯೋಸ್ ಡಿಲೀಟ್ ಆಗಿದೆ, ಹಾಗೆ ಹೆದರಿಸಿ ಬದರಿಸಿ ಎಲ್ಲ ಮಾಡಿದ್ದಾರೆ ಅಂತಲೂ ಒಂದು ಕೆಲವೊಂದು ವಿಚಾರಗಳು ಬಂದಿದ್ದಾವೆ ಇನ್ಸ್ಟಾಗ್ರಾಮಲ್ಲಿ. ಬಟ್ ಒಂದು ಹುಡುಗಿ ಕೇಸು ಅಂತ ಹೇಳಿದಾಗ ಅವರೊಂದು ಎಷ್ಟೊಂದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡು ಈ ಥರ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ ಅಂತಂದರೆ, seriously Sameer bro, hats off to you. And one more thing, Sameer ಅವರು ಅಕೌಂಟಲ್ಲಿ ಹೋಗಿ ಓಪನ್ ಮಾಡಿ ನೋಡಿದಾಗ ಕೆಲವರು ಕಾಲು ಎಳೆದಿದ್ದಾರೆ, ಟ್ರೋಲ್ ಮಾಡಿದ್ದಾರೆ, ಹಾಗೆಲ್ಲ ಮಾಡಿದ್ದಾರೆ. ಬಟ್ ಈ ವಿಡಿಯೋ ನನಗೆ ಇಷ್ಟೊಂದು ವೀಡಿಯೋಸಲ್ಲಿ ಈ ವಿಡಿಯೋ ನಂಗೆ ತುಂಬಾ ಇಷ್ಟ ಆಯಿತು ಅವ್ರ ಅಕೌಂಟಲ್ಲಿ. Because only the reason ಅಷ್ಟೊಂದು ಸರ್ಚ್ ಮಾಡಿದ್ದಾರೆ, ಓಪನ್ ಆಗಿ ಅದು ಏನಾಗಿದೆ ಹೇಗೆ ಎತ್ತ ಅಂತೆಲ್ಲ ಹೇಳಿದ್ದಾರೆ. ಹಾಗೆ ಓಪನ್ ಆಗಿ ಬಂದುಬಿಟ್ಟು ಹೇಳಿದ್ದಾರೆ, ನನಗೆ ಯಾವ ಟೈಮಲ್ಲಿ ಏನು ಬೇಕಾದರೂ ಆಗಬಹುದು, ಸೊ ಆದಷ್ಟು ಬೇಗ ಈ ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ ಗೊತ್ತಾಗಲಿ ಅಂತಲೂ ಹೇಳಿದ್ದಾರೆ. ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ಒಂದು ನಾನು ಏನೇ ಹೇಳ್ತಾ ಇದ್ದೀನಿ ಅಂತಂದರೆ, ಸೊ ಬೇಗ ಬೇಗ ಎಲ್ಲರೂ ಆ ವಿಡಿಯೋನ ಶೇರ್ ಮಾಡಿ, ಇನ್ನೂ ಚೆನ್ನಾಗಿ ಓಡಲಿ ಓಡಲಿ ಅನ್ನೋದಕ್ಕಿಂತ ಅವರೊಂದು ಏನು ಸೌಜನ್ಯಗೋಸ್ಕರ ಫೈಟ್, ಒಂದು ನಮ್ಮದೊಂದು ಫೈಟ್ ಇರಲಿ ಅನ್ನೋದೊಂದು ಏನಿದೆ, ಸೊ ಅದೊಂದು ನಮ್ಮಿಂದ ಒಂದು ಸಹಾಯ ಆಗಲಿ ಅಷ್ಟೆ.
ಎಸ್, ಓಕೆ, ಇವತ್ತು ನಾನು ಏನು ಮಾಡ್ತಾಯಿದ್ದೀನಿಪ್ಪ ಅಂತಂದರೆ ಬೆಳ್ಳುಳ್ಳಿ ಮಂಡಕ್ಕಿ. ಓಕೆ, ನಮ್ಮ ಕಡೆ ಬೆಳ್ಳುಳ್ಳಿ ಮಂಡಕ್ಕಿ ಅಂತ ಹೇಳ್ತಾರೆ. ಮಂಡಕ್ಕಿ ಕೆಲವೊಂದು ಕಡೆ ಕಡಲೆಪುರಿ ಅಂತ ಹೇಳ್ತಾರೆ, ಚುರ್ಮುರಿ ಅಂತ ಹೇಳ್ತಾರೆ. ಸೊ ನಾವು ಮಂಡಕ್ಕಿ ಅಂತ ಹೇಳ್ತೀವಿ. ಸೊ ಇದು ಬಂದುಬಿಟ್ಟು ಬೆಳ್ಳುಳ್ಳಿ ಮಂಡಕ್ಕಿ. ತುಂಬಾ ಸಿಂಪಲ್ಲು, ಒಂದು 4ರಿಂದ 5 ಇಂಗ್ರೀಡಿಯೆಂಟ್ಸಿಂದ ಮಾಡಬಹುದು. ಹಾಗೆ ತುಂಬ ದಿನ ಇಟ್ಕೊಂಡು ತಿನ್ನಬಹುದು. ಓಕೆ, ಅದು ಹೇಗೆ ಮಾಡೋದು ಏನು ಅಂತ ನಾನು ಹೇಳ್ಕೊಡ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ. Okay, let's go.
ಈ ಥರದ ಮಂಡಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋಂಥದ್ದು ಸಾಸಿವೆ, ಜೀರಿಗೆ, ಅರಿಶಿನ, ಅಚ್ಚ ಖಾರದ ಪುಡಿ, ಹಾಗೆ ಇಲ್ಲಿ ಪುಟಾಣಿ, ಶೇಂಗಾ, ಕರಿಬೇವು, ಹಾಗೆ ಬೆಳ್ಳುಳ್ಳಿ, ಹಾಗೆ ಇದು ಬಂದ್ಬಿಟ್ಟು ಸ್ವಲ್ಪ ಹಿಂಗು. ಓಕೆನಾ? ಸೊ ಇವಾಗ ಇದನ್ನ ಹೇಗೆ ಮಾಡೋದು ಏನು ಅಂತ ನೋಡೋಣ. ಓಕೆನಾ? ಓಕೆ, ಲಾಸ್ಟ್ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಾಯೋದಿಕ್ಕಂತ ಇಟ್ಕೊಂಡಿದ್ದೀನಿ. ಎಸ್, ಇದು ತುಂಬ ಸಿಂಪಲ್ ಆಗಿರಬಹುದು ಡಿಶ್ಶು, ಬಟ್ ತುಂಬಾ ಟೇಸ್ಟಿ ಆಗಿರುತ್ತೆ. ಮೊದಲನೇದಾಗಿ ಸಾಸಿವೆ, ಜೀರಿಗೆ, ಚಟಪಟ ಅಂತ ಸಿಡಿಕೊಳ್ಳಿ ಅಂತ ಕರಿಬೇವು ಇದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಸಿಮ್ಮಾಗಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಎಸ್, ಆ್ಯಕ್ಚುಲಿ ಸಮೀರ್ ಅವ್ರದ್ದು ಒಂದು ಏನು ವಿಡಿಯೋ ಇದೆನೋ ಆ ವಿಡಿಯೋ ಬಗ್ಗೆ ಇವಾಗ ಮತ್ತೆ ಇವಾಗ ಒಂದು ವಿಷಯ ಹರಿದಾಡ್ತಿದೆ. ಏನು ಅಂತಂದ್ರೆ, ಅವ್ರು ಬಂದ್ಬಿಟ್ಟು ಮುಸ್ಲಿಂ ಅವರಾಗಿದ್ದಾರೆ, ಸೊ ಹಾಗಾಗಿ ಈ ತರ ಎಲ್ಲ ಹೇಳ್ತಾ ಇದ್ದಾರೆ, ಅದು ಧರ್ಮಸ್ಥಳ ಅನ್ನೋದು ಮಂಜುನಾಥನ ದೇವಸ್ಥಾನ ಅಲ್ಲ, ಜೈನರ ದೇವಸ್ಥಾನ ಅಂತ ಈ ತರ ಹೇಳ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಯಾವ್ದು ಸತ್ಯ ಯಾವ್ದು ನಿಜ ಅಂತ ತಿಳಿಯದೆ ಹೇಳುವ ಮೊದಲು ಅನಿಸಿಕೆ ಏನು ಅಂತಂದ್ರೆ, ಆ ಹುಡುಗಿಗೆ ಒಂದು ನ್ಯಾಯ ಸಿಗ್ಬೇಕನ್ನೋದೊಂದೇ ಅನಿಸಿಕೆ ಇರೋದು ಎಲ್ಲರದು ಅಲ್ವಾ? ಎಸ್, ನನಗೆ ವೈಯಕ್ತಿಕವಾಗಿ ಹೇಳ್ಬೇಕು ಅನ್ನಿಸ್ತು, ಸೊ ಹೇಳ್ದೆ. ನಾನು ಯಾರದೇ ಆಗಿರ್ಲಿ ಒಂದು ಯೂಟ್ಯೂಬ್ ಚಾನಲ್ ಇಂದ ಇನ್ನೊಂದು ಯೂಟ್ಯೂಬ್ ಚಾನಲ್ ನಾನು ಯಾವತ್ತೂ ಶೇರ್ ಮಾಡೋದಿಲ್ಲ. ಬಟ್ ಇದು ತುಂಬಾನೇ ಒಂದು ಹೆಣ್ಣಿಗೋಸ್ಕರ ಒಂದು ಹೆಣ್ಣು ಫೈಟ್ ಮಾಡೋದ್ರಲ್ಲಿ ಯಾವುದು ಏನು ಅದರಲ್ಲಿ ತಪ್ಪೇನಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ಸೊ ನಮ್ಮ ಕೈಯಿಂದ ಏನಾಗುತ್ತೆ, ಎಲ್ಲರೂ ಶೇರ್ ಮಾಡಿ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದಾರೆ, ಸೊ ಶೇರ್ ಮಾಡೋಣ ಅಷ್ಟೆ. ಎಸ್, ಎಲ್ಲ ಫ್ರೈ ಆದ್ಮೇಲೆ ಒಂದ್ ಸ್ವಲ್ಪ ಅರಿಶಿನ, ಹಾಗೆ ಒಂದ್ ಸ್ವಲ್ಪ ಅಚ್ಚ ಖಾರದ ಪುಡಿ. ಹಾಗೇನಾ? ಇವಾಗ ಸಿಮ್ ಇಟ್ಕೊಂಡಿದ್ದಲ್ಲ ಆಫ್ ಮಾಡ್ಕೊಂಡೆ ನಾನು. ಆಫ್ ಮಾಡ್ಕೊಂಡಾದ್ಮೇಲೆ ಎಲ್ಲ ಫ್ರೈ ಆಗಿದೆ. ಇವಾಗ ಮತ್ತೆ ಹಚ್ಕೊಳ್ತಾ ಇದ್ದೀನಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ ಅಂತ. ಇದ್ರ ಜೊತೆಗೆ ಇವಾಗ <clears throat> ಇದು ಹೊತ್ಸಕ್ ಹೋಗ್ಬಾರ್ದು, ಏನಾದ್ರು ಹೊತ್ಕೊಂಡ್ಬಿಟ್ರೆ ಕಹಿ ಕಹಿ ಹೊಡಿಯತ್ತೆ ಬೆಳ್ಳುಳ್ಳಿ. ಸೊ ಹಾಗಾಗಿ ಸಿಮ್ಮಲ್ಲೇ ಇಟ್ಕೊಂಡು ಈ ಥರ ಇವಾಗ ಓಕೆ, ಇದು ಸ್ವಲ್ಪ ಆಗಿದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸ್ವಲ್ಪ ನೋಡ್ಕೊಂಡು ಹಾಕಿ, ಯಾಕಂದ್ರೆ ಮಂಡಕ್ಕಿ ಬಂದ್ಬಿಟ್ಟು ತುಂಬಾನೇ ಗ್ರಾಸ್ ಮಾಡ್ಕೊಂಡ್ಬಿಡುತ್ತೆ ಉಪ್ಪನ್ನ. ಸೊ ಹಾಗಾಗಿ ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ. ಎಸ್, ಇವಾಗ ಅದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ಇದ್ರ ಜೊತೆಗೆ ನೀವು ಖಾರದ ಪುಡಿ ಹಾಕೊಂಡ್ರಲ್ವಾ, ಇದ್ರ ಜೊತೆಗೆ ನೀವು ಮೆಣಸಿನ್ಕಾಯಿ ಕೂಡ ಹಾಕೋಬಹುದು. ಕೆಂಪು ಮೆಣಸಿನ್ಕಾಯಿ ಏನಿರುತ್ತೋ ಅದನ್ನ ಹಾಕೊಳ್ಳಿ, ಆಯ್ತಾ? ಇನ್ನೂ ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಮುರ್ಕೊಂಡು ತಿನ್ಕೋಬೋದು, ಫ್ರೈ ಆಗಿರುತ್ತಲ್ವಾ. So it's so good.
ಜೊತೆಗೆ ನೀವು ಕೊಬ್ಬರಿನೂ ಕೂಡ ಹಾಕೋಬೋದು. ಸೊ ನಾನು ಅದನ್ನ ಸ್ಕಿಪ್ ಮಾಡಿದ್ದೀನಿ. ಇವಾಗ ಇದು ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ. ಸೊ ಇವಾಗ ಮಂಡಕ್ಕಿನ ಇದ್ರ ಜೊತೆಗೆ ಹಾಕ್ಬಿಟ್ಟು ಇದ್ರ ಮೇಲ್ಗಡೆ ಹುರ್ಕಡ್ಲೆ ಹಿಟ್ಟು ಹಾಕೋಬೋದು, ಸಕ್ಕರೆ ಪುಡಿನೂ ಹಾಕೋಬೋದು. ಸೊ ನಾನು ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಎಸ್, ಇಲ್ಲಿ ನಾನೊಂದು ಕಿತಾಪತಿ ಕೆಲಸ ಮಾಡಿದ್ದೆ. ಸೊ ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಪಾಂಡನ ಬಿಡಿಸ್ಬಿಟ್ಟು ವಾಶ್ರೂಮಲ್ಲಿ ಈ ಥರ ಹಾಕಿದ್ದೆ. <laughs> ಆಮೇಲೆ ಇಲ್ಲೊಂದು ನನಗೆ ಅಂದರೆ ವೇಸ್ಟ್ ಏನಿರುತ್ತೋ ಅದರಿಂದ ಏನಾದ್ರು ಆರ್ಡರ್ ಮಾಡೋದ್ಕಿಂತ ಹೆಲ್ಪ್ ಆಗುತ್ತಲ್ವಾ ಅಂತ ನಾನು ಮಾಡ್ತಾ ಇದ್ದೀನಿ. ಸೊ ಈ ಥರ ಲಾಕ್ ಮಾಡಿದ್ದೀನಿ. ಏನಕ್ಕಂದರೆ ಇವಾಗ ಪಾತ್ರೆ ಎಲ್ಲ ತೊಳೆದಿರೋದು ಐಟಮ್ ಇರುತ್ತಲ್ವಾ, ಸೊ ಅದನ್ನ ಇಟ್ಟರೆ ನೀರೆಲ್ಲ ಹೋಗುತ್ತೆ. ಸೊ ಅಷ್ಟೇ, ಸಿಂಪಲ್ಲಾಗಿ ಏನಾದರೂ ವೇಸ್ಟ್ ಆಗಿರೋದ್ರೆ ಸುಮ್ಮನೆ ಬಿಸಾಕೋದ್ಕಿಂತ ಏನಾದರೂ ತಲೆ ಓಡಿಸ್ಬಿಟ್ಟು ಮಾಡಿದ್ರೆ ಆಯಿತು ಅಷ್ಟೇ. ಎಸ್ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಅಡುಗೆ ಜೊತೆ, ಮತ್ತೊಂದು ರೆಸಿಪಿ ಜೊತೆ, ನನ್ನ ಕೈ ರುಚಿ ಜೊತೆ, ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ಬಾಯ್.